Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಪಾರ್ಕಿಂಗಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಸಾಯಂಕಾಲ ಒಂದು ಐದು ಗಂಟೆಗೆ ಬಂದಿದ್ದೆ ಖಾಲಿ ಮಾಡಿ. ಇಲ್ಲೇ ಪಾರ್ಕಿಂಗ್ ಹಾಕಿದ್ದೀನಿ ನೋಡಿ ಗಾಡಿ. ಭಾರತ್ ಟ್ರಾನ್ಸ್ಪೋರ್ಟ್ ಹತ್ರ ಜಾಗನೇ ಇಲ್ಲ ಗುರು. ಕೆಸರು ಅಂದ್ರೆ ಕೆಸರು, ವಿಚಿತ್ರ ಕೆಸರು. ಕೆಸರಾಗೆ ನಿಲ್ಸ್ಬೇಕು ಗಾಡಿ. ಮುಂದೆ ತೋರಿಸ್ತೀನಿ ನೋಡಿ ಎಷ್ಟು ಕೆಸರು ಇದೆ ಅಂತೇಳಿ. ನೋಡಿ, ಇದೆಲ್ಲ ಮುಂದೆ ಕೆಸರು. ಈ ಕೆಸರಾಗೆ ನಿಲ್ಸಿರೋದು ಗಾಡಿ. ಇದೇ ಬಿಲ್ಡಿಂಗ್ನಾಗ ಆಫೀಸ್ ಇರೋದು. ಇವಾಗಿನ ಸ್ನಾನಗಿನ ಮಾಡ್ಕೊಂಡ್ ಬಂದೆ. ಅಲ್ಲಿ ನಿಲ್ಸ್ಬೋದು ಗುರು ಗಾಡಿ. ಇಳಿಯೋದು ಹತ್ತೋದು ಭಾಳ ತೊಂದರೆ ಆಗುತ್ತೆ. ಅಲ್ಲಿ ಜಾಗ ಐತೆ. ಇದೊಂದು ಟೆನ್ ವೀಲ್ ಹೋಗ್ಬಿಟ್ರೆ ಇಲ್ಲಿ ನಿಲ್ಸ್ಬೋದು. ಇದು ಹೋಗ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ಹೋದ್ರೆ ತಕೊಂಡು ಹೋಗ್ತಾರೆ. ಇಲ್ಲಿ ಇವಾಗ ನಿಲ್ಸಿರತ್ತಾಗ ಇಳಿಯೋಕ್ಕೆ ಹತ್ತಾಗ ಭಾಳ ಚೆನ್ನಾಗೈತೆ. ಅದಕ್ಕೆ ಹಂಗಾಗಿ ಅದಕ್ಕಾಗಿ ಹಂಗೆ ಅಲ್ಲೇ ನಿಲ್ಸಿದ್ನಿ. ಯಾವನ್ನ ಗಾಡಿ ಹೋದ್ರೆ ತೆಗ್ದಲ್ಲಿ ಹಾಕೋದು. ಇವಾಗ ಸದ್ಯಕ್ಕೆ ಟೀ ಗೀ ಕುಡ್ದು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಆಫೀಸ್ನಾಗ ಹೋಗೋಣ ಬನ್ನಿ. ಆಫೀಸ್ನಾಗ ಯಾವ್ದನ್ನ ಲೋಡ್ ಬಂದಿರುತ್ತೇನೋ, ಅವ್ರು ಬರೋ ಟೈಮ್ ಆಗೈತೆ. ಬನ್ನಿ ಆಫೀಸ್ಗೆ ಹೋಗೋಣ. ಇವಾಗ ಇಪ್ಪತ್ತೈದು ಟನ್ ಲೋಡಿಂಗ್ ಬಂತು. ಎಲ್ಲಿಗಂದ್ರೆ ವೈಟ್ ಫೀಲ್ಡ್ಗೆ. ಪೇಪರ್ ಇದು ಪೇಪರ್ ಬಂಡ್ಲಂತೆ. ಅದ್ರ ಮೇಲೆ ಪಾರ್ಸಲ್ ಹಾಕಕ್ ಬರ್ತೈತೆ ಇಲ್ಲ ನೋಡ್ಬೇಕು. ಇಲ್ಲಿಂದ ಒಂದ್ ಹದಿನೈದು ಕಿಲೋಮೀಟರ್ ಹೋಗ್ಬೇಕು ಸಾರಿಗ್ರಾಮ್ ಅಂತೇಳಿ. ಅಲ್ಲಕ್ಕೆ ಆ ಏರಿಯಾ ಗೊತ್ತಿಲ್ಲ ಏನಿಲ್ಲ ನನಗೆ. ಗೈಡಿಗೆ ಕರ್ಕೊಂಡು ಹೋಗೋಣಂದ್ರೆ ಅಲ್ಲಿ ಯಾರು ಇರ್ಲಿಲ್ಲ ಆಫೀಸ್ನಾಗ ಗೈಡು. ಫಸ್ಟ್ ಟೈಮ್ ಹೋಗ್ತಿರೋದು. ಮತ್ ಪಾರ್ಟಿ ಫೋನ್ ಮಾಡಿ ಲೊಕೇಶನ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಆ ಬೊಂಬೈ ಹೈವೇನಾಗ ಹೋಗ್ಬೇಕು ಒಂದು ಹದಿನೈದು ಕಿಲೋಮೀಟ್ರ್. ಪೇಪರ್ ಶೀಟು ಶೀಟ್ ಅಂದ್ರೆ ಮೋಸ್ಟ್ಲಿ ಯಾವ್ದು ಗುರು ಇದು ಇದು ಬರುತ್ತಲ್ಲ ಗುರು, ಯಾವ್ದದು ಜೆರಾಕ್ಸ್ ಪೇಪರ್ ಇರ್ಬೋದು ಮೋಸ್ಟ್ಲಿ, ಅದೇ ಇರ್ಬೋದು ಅನ್ಸುತ್ತೆ. ಹೋಗ್ತಾ ಇದೀನಿ ನೋಡಿ ಬೊಂಬಾಯಿ ರೋಡ್ನಾಗೆ. ಇಲ್ಲಿಂದ ಹೋಗಿ ಸಿಲ್ವಾಸ ದಾಟೋದ್ಮೇಲೆ ರೈಟಿಗೆ ಹೋಗ್ಬೇಕು ದಮನ್ನಾಗೆ. ಹೋಗೋಣ ಬನ್ನಿ, ಅಲ್ಲಿ ಫ್ಯಾಕ್ಟ್ರಿ ಹತ್ರ ಹೋಗಿ ಸಿಗಮ್ಮ. ಇನ್ನ ಹದಿನೈದು ಟನ್ ಹತ್ತು ಟನ್ ಮಾಲ್ ಹಾಕಕ್ಕೆ ನಾಳೆ. ಇವತ್ತೇನು ಹಾಕಲ್ಲ ಅವರು ಹತ್ತು ಟನ್, ನಾಳೆನೇ ಹಾಕೋದು. ಬನ್ನಿ ಹೋಗಮ್ಮ. ಫೈನಲ್ಲಿ ಇವಾಗ ಬಂದೆ ಗುರು ಫ್ಯಾಕ್ಟ್ರಿ ಹತ್ರ. ಇಲ್ಲಿ ಎದ್ರಿ ಕಾಣ್ತಾ ಇದೆ ನೋಡಿ, ಅದೇ ಫ್ಯಾಕ್ಟ್ರಿ. ಒಂದ್ ಕಿಲೋಮೀಟರ್ ಬರಕ್ಕೆ ಐದಾರು ಕಿಲೋಮೀಟರ್ ಸುತ್ತಬೇಕು. ಯಾಕಂದ್ರೆ ಸಿಟಿ ಒಳಗ್ ನೋ ಎಂಟ್ರಿ ಐತೆ. ಇಂಡಸ್ಟ್ರಿಯಲ್ ಏರಿಯಾದಾಗ ಒಂದ್ ಕಿಲೋ ಒಂದ್ ಕಿಲೋಮೀಟರ್ ಬರಕ್ಕೆ ನಾಲ್ಕೈದು ಕಿಲೋಮೀಟರ್ ಸುತ್ಕೊಂಡ್ ಬಂದೀನಿ. ಇವಾಗ ಹೋಗ್ಬೇಕಾದ್ರೆ ನಾ ಹಂಗೆ ಹೋಗ್ಬೇಕು. ಇನ್ನ ಫ್ಯಾಕ್ಟ್ರಿ ಹತ್ರ ಹೋಗಿ ಹೇಳ್ಬೇಕು. ಬನ್ನಿ, ಏನ್ ಹೇಳ್ತಾರೆ ನೋಡೋಣ. ಎಷ್ಟೊತ್ತಿಗೆ ಲೋಡ್ ಮಾಡ್ತಾರ, ಯಾವ ತರ ಪೇಪರ್ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಬನ್ನಿ ಫ್ಯಾಕ್ಟ್ರಿ ಗೇಟ್ ಹೋಗೋಣ ಫಸ್ಟ್. ಮಳೆ ಹೆಂಗ್ ಹೊಡಿತೈತಂದ್ರೆ ಅಲ್ಲಿ ಮೂರ್ ಗಂಟೆ ಆಗೈತೆ, ಸಾಯಂಕಾಲ ಒಂದ್ ಆರೂವರೆ ಏಳು ಗಂಟೆ ಆಗೈತೆ ಅಂತ ಮಳೆ ಹೊಡಿತೈತೆ. ನಮಗೆ ಮುಂದಕ್ಕೆ ಕಾಣ್ತಿರೋದ್ ಸಮುದ್ರ ಕಡೆಗೆ. ಅಲ್ಲಿ ಫುಲ್ ಮಳೆ ಹೊಡಿತೈತೆ ನೋಡಿ. ಇವಾಗ ಇಲ್ಲೇ ಹೊರಗೆ ಎಷ್ಟಕ್ಕೊಂದ್ ನೀರು ಹೋಗ್ತಿದೆ ನೋಡಿ. ಇವಾಗ ಒಳಗ್ ಕರ್ದಿದಾರ ಲೋಡಿಗೆ. ಇಲ್ಲಿ ಹೋಗಿ ಕೇಳೋಣ ಎತ್ಲಾಗ ಲೋಡಿಗೆ ಬಿಡ್ಬೇಕು ಏನು ಅಂತೇಳಿ. ಒಳಕ್ ಹೋದ್ಮೇಲೆ ಗೊತ್ತಾಗುತ್ತೆ. ಒಳಕ್ ಹೋಗಿ ಕೇಳ್ಕೆ ಬರೋಣ ಬನ್ನಿ. ಲೋಡಿಂಗ್ ಚಾಲು ಮಾಡಿದಾರ ನೋಡ್ರಿ ಇವಾಗ.
ಟೈಮ್ ಬಂದು ನಾಲ್ಕೂವರೆ ಆಗೈತೆ. ಇವಾಗ ಲೋಡಿಂಗ್ ಚಾಲು ಮಾಡಿರೋದು ಇವರು. ಇದೆಲ್ಲ ಪೂರ್ತಿ ನಮ್ದೇ ಮಾಲು, ಇಲ್ಲಿಂದ ತಕ ಬಂದು ಹಾಕ್ತಾ ಇದಾರೆ. ಇದು ಏನಂದ್ರೆ ಜೆರಾಕ್ಸ್, ಇದು ಜೆರಾಕ್ಸ್ ಪೇಪರ್. ಇದು ಎಲ್ಲ ಬಾಕ್ಸ್ ಇರೋದು ನೋಡಿ. ಇನ್ನೊಂದು ಗಂಟೆಗೆ ಲೋಡ್ ಆಗುತ್ತೆ. ಇದು ಹೈಟೆಕ್ ಲೆವೆಲ್ ಅಷ್ಟೇ ಬರೋದು. ನಮಗಿನ್ನ ಹತ್ತು ಟನ್ ಹಾಕಕ್ ಈಸಿ ಆಗ್ತತೆ, ಹತ್ತು ಟನ್ ಸಿಗೋದ್ ಕಷ್ಟ ಐತೆ ನಮಗೆ. ನೋಡೋಣ ಎಂತ ಮಾಲ್ ಹಾಕ್ತಾರೆ ಏನು. ನೆಲಮಂಗ್ಲಕ್ಕೆ ಸಿಕ್ಕರೆ ಸಿಗ್ಬೋದು. ಅವರಿಗೆ ಬಾಡಿ ಲೆವೆಲ್ಗೆ ಲೋಡ್ ಇದ್ರೂನು ಹತ್ತು ಟನ್ ಮಾಲು ಬರೇ ಅಲ್ಕ ಲೈಟ್ ವೇಟ್ ಲೋಡ್ ಹಾಕಿ ಫುಲ್ ಹೈಟ್ ಮಾಡಿಬಿಡ್ತಾರೆ. ಇನ್ನು ಇದ್ರ ಮೇಲೆ ಇದೆ ಇಪ್ಪತ್ತೈದು ಟನ್ನು ಏನು ಗುರು ಇದು ಕ್ಯಾಬಿನ್ ಲೆವೆಲ್ ಬರ್ತೈತೆ. ಇನ್ನೊಂದು ಹತ್ತು ಟನ್ ಎಷ್ಟು ಹಾಕ್ತಾರೋ ನೋಡ್ಬೇಕು. ಹತ್ತು ಟನ್ ಹಾಕ್ತಾರೋ ಐದು ಟನ್ ಹಾಕ್ತಾರೋ ಗೊತ್ತಿಲ್ಲ, ನೋಡೋಣ. ಇವತ್ತೇನು ಇರಲ್ಲ ಅದು, ನಾಳೆನೇ ಲೋಡು. ಇದನ್ನ ಫಸ್ಟ್ ಲೋಡ್ ಮಾಡೋಣ ಬನ್ನಿ. ಇವ್ರ ಹತ್ರನೇ ಹಗ್ಗ ಟಾರ್ಪಲ್ ಹಾಕ್ಸ್ಕೊಂಡ್ರ ಗುರು. ಇವಾಗ ಹೊರಗೆ ಹೊಂಟ್ತಾ ಇದೀನಿ. ಲೋಡ್ ಏಳು ಗಂಟೆ ಆತ್ ಗುರು ಲೋಡ್ ಮಾಡ್ಕೊಂಡು ಹೊರಗೆ ಬರೋಷ್ಟೊತ್ತಿಗೆ. ಅಲ್ಲೇ ಲೋಡ್ ಮಾಡಿ ಹಗ್ಗ ಟಾರ್ಪಲ್ ಅಲ್ಲೇ ಹಾಕ್ಕೊಂಡ್ ಬಂದೆ. ಹೈಟೆಕ್ ಲೆವೆಲ್ ಬಂದೈತೆ. ಇದ್ರ ಮೇಲೆ ಹತ್ತು ಟನ್ ಮಾಲ್ ಹಾಕಕ್ ಆಗ್ತತೋ ಇಲ್ಲ ನೋಡ್ಬೇಕು. ಆ ಟ್ರಾನ್ಸ್ಪೋರ್ಟ್ನವ್ರಿಗೆ ಇನ್ನ ಫೋಟೋ ಹೊಡೆದು ಕಳ್ಸಿದ್ರೆ ಏನ್ ಹೇಳ್ತಾರ? ಇವಾಗೇನು ಏನು ಹೇಳಲ್ಲ, ನಾಳೆಗೆ ಹೇಳೋದವ್ರು. ಶಿಸ್ತಾಗಿ ಬಂಕಿಗೆ ಹೋಗೋಣ, ಟ್ಯಾಂಕ್ ಫಿಲ್ ಮಾಡ್ಕೊಂಡು ಅಲ್ಲೇ ಬಂಕ್ನಾಗ ಆಲ್ಟ್ ಹಾಕ್ಬಿಡೋಣ ಇವತ್ತು. ಗುರು ನಮ್ ಪರಿಸ್ಥಿತಿ ಹೆಂಗಾಗ್ಬಿಟ್ಟತ್ ನೋಡಿ. ತಾಡ್ಪಲ್ ಹಾಕಿ ಒಬ್ನು ಬಂದ್ ತಾಡ್ಪಲ್ ಹಾಕಿದ್ದಕ್ಕೆ ಐನೂರು ರೂಪಾಯಿ. ನಮ್ಮ ಹತ್ರ ಹುಡುಗರು ಇದ್ದಿದ್ರೆ ನಾವೇ ಹಾಕ್ಯಂತಿದ್ವಿ. ನೆಕ್ಸ್ಟ್ ಟ್ರಿಪ್ ಕರ್ಕೋಬೇಕು ಒಬ್ರು ಹುಡುಗಗೆ ಬರ್ತನಂದ, ಅವನ್ಗೆ ಕರ್ಕೊಂಡ್ ಬರೋದೆ. ಇಬ್ಬರಿದ್ರೆ ಚೆನ್ನಾಗಿ, ಒಬ್ನೇ ಇದ್ಬಿಟ್ರೆ ಸುಮ್ನೆ. ಇವ್ರು ಒಬ್ರೇ ಇರ್ತಾರಲ್ಲ, ಹೆಂಗಂದ್ರು ತಾಡ್ಪ ಹಗ್ಗ ಟಾರ್ಪಲ್ ಹಾಕ್ಸೇ ಹಾಕ್ಸ್ತಾರೆ. ಮಳೆಗಾಲ ಬರ್ತದೆ, ಮಳೆಗಾಲ ಬೇರೆ, ಹಾಕ್ಸ್ಲೇಬೇಕಂತೇಳಿ ಫುಲ್ ಡಿಮ್ಯಾಂಡ್ ಇರ್ತತೆ. ಇಬ್ರಿದ್ದಾಗ ಅವಾಗ ಅವ್ನ್ ಮಾತ್ ಕೇಳಿಲ್ಲ ಅಂದ್ರೆ ಒಳ್ಳೆ ಗುಲ್ಡು ನಾವೇ ಹಾಕ್ಯಂತೀವಿ ಅಂತೇಳಿ ನಾವೇ ಹಾಕ್ಯಬೋದು. ಇಲ್ಲಿ ಒಂದೇ ಕಡೆ ಅಲ್ಲ, ಎಲ್ಲೋದ್ರೂ ಅಷ್ಟೇ, ಒಬ್ರೇ ಸಿಂಗಲ್ ಇರೋದ್ ನೋಡಿ ಫುಲ್ ಡಿಮ್ಯಾಂಡ್ ಮಾಡ್ತಾರೆ. ಹಗ್ಗ ಟಾರ್ಪಲ್ ಹಾಕೋದು ಐನೂರು ರೂಪಾಯಿ ಇರತ್ತಾಗ ಎಂಟ್ನೂರು ರೂಪಾಯಿ ಅಂತಾರೆ. ನಾವ್ ಸಾವಿರ ಅಂದ್ರೆ ಕೊಟ್ಟು ಹಾಕ್ಸ್ಕೊಂಡ್ ಬರ್ಬೇಕು. ಯಾಕಂದ್ರೆ ನಮಗೆ ಅದು ಆ ದಾರಿ ಬಿಟ್ರೆ ಬೇರೆ ದಾರಿನೇ ಇರಲ್ಲ. ಯಾಕಂದ್ರೆ ನಾವ್ ಸಿಂಗಲ್ ಇರ್ತೀವಿ. ನಂದೊಂದೇ ಅಲ್ಲ, ಸಿಂಗಲ್ ಹೋಗೋ ಡ್ರೈವರ್ಗಳ್ದು ಎಲ್ಲರದು ಇದೇ ಪರಿಸ್ಥಿತಿನೇ. ದಾರಿಲಿ ಟೈರ್ ಪಂಚರ್ ಆದಾಗ ಈ ಟೈರ್ ಬಿಚ್ಚಿರ್ತೀವಿ, ಟ್ಯೂಬ್ ಹೋಗಿರ್ತತೆ, ಟ್ಯೂಬ್ ಅವ್ರ ಹತ್ರ ಇರ್ತತೆ, ಟ್ಯೂಬ್ ತಗೊಂಬಕ್ ನಾವು. ಸಾವಿರ ಅಂದ್ರೆ ತಗೊಂಬಕು, ಸಾವಿರದ ಇನ್ನೂರು ಅಂದ್ರೆ ತಗೊಂಬಕು. ಆರ್ನೂರು ಏಳ್ನೂರು ರೂಪಾಯಿ ಟ್ಯೂಬ್ನ ಸಾವಿರ ರೂಪಾಯಿ ಡಿಮ್ಯಾಂಡ್ ಮಾಡ್ತಾರೆ. ಅವಾಗ ಏನ್ ಮಾಡ್ತೀರಿ ಹೇಳಿ, ನಮ್ದು ಟೈಮು ಆ ಥರ ಇರುತ್ತೆ, ನಾವು ತಗೊಂಡು ಹಾಕ್ಯಂಡ್ಲೇಬೇಕು. ಹಾಕ್ಕೊಂಬರ್ತೀವಿ, ಹೋಗೋಣ ಗುರು. ಈ ರೋಡಲ್ಲಿ, ಈ ಊರಲ್ಲಿ ರೋಡ್ ನೋಡ್ ಗುರು, ಹೆಂಗ್ ತಾ ಕಚಡ ರೋಡ್ ಆಗ್ಬಿಟ್ಟತೆ. ನಿಲ್ಲಣ, ನುಗ್ಗಿ ಬರ್ಬೇಡ ಒಂದ್ ನಿಮಿಷ, ಗಾಡಿ ಪಾಸ್ ಆಗತಕನ. ಯಾಕೋ ಲೈಟ್ ಒಂದೇ ಒಂದ್ ಬರ್ತೈತೆ, ಬಲ್ಪ್ ಹಾಕ್ಯಣನ ಬನ್ನಿ. ಫಸ್ಟ್ ಈ ಊರ್ ಪಾಸ್ ಮಾಡೋಣ.
ನೋಡ್ ಗುರು, industrial area industrial area road ಅಂದ್ರೆ ಎಕ್ಸ್ಟ್ರಾ ಗೇರ್ನಾಗ ಹೋಗ್ಬೇಕು, ದೊಡ್ಡ ಗೇರ್ ಹಾಕಂಗಿಲ್ಲ. ದೊಡ್ಡ ಗೇರ್ ಹಾಕಿದ್ರೇನೆ ಗುಂಡಿ, ಆ ಗುಂಡಾಗೆ ಹೋಗ್ಬೇಕು. ಊರೊಳಕ್ ಹೋಗೋ ರೋಡ್ಗಳು ಬಹಳ ಚೆನ್ನಾಗಿರ್ತವೆ. ಇಂಡಸ್ಟ್ರಿಯಲ್ ಏರಿಯಾಕ್ ಹೋಗೋ ರೋಡ್ ಅಂದ್ರೆ ಗುಂಡಿ ಅಂದ್ರೆ ಗುಂಡ್ರಿ ಗುಂಡಿ. ಇಲ್ಲಿ ಎಲ್ಲಾದ್ರೂ ಹೋಗಿ ಸಿಲ್ವಾಸ, ದಮನ್ ಮತ್ತೆ ವಾಪಿ, ನಾಸಿಕ್ ರೋಡಾಗೆಲ್ಲನ ನೋಡಿ ಗುಂಡಿ ಅಂದ್ರೆ ಗುಂಡಿ. ಮಳೆಗಾಲ ಬಂದ್ಬಿಟ್ರೆ ಟಾರ್ ರೋಡ್ ಏನೇನು ಇರಲ್ಲ. ಅಣ್ಣಾಚಿ ಗಾಡಿ ನೋಡಿ ಎಷ್ಟು ಆರಾಮಾಗಿ ಹೋಗ್ತಿದ್ದಾನೆ. ನಾನು ನೋಡಿ ಐದನೇ ನಂಬರ್ನಾಗ ಹೋಗ್ತಾ ಇದ್ದೀನಿ ಆರಾಮಾಗೆ. ಇದು ಒಂದ್ ಎರಡು ಕಿಲೋಮೀಟರ್ ಹೋಗಿ ರೋಡ್ನಾಗ ರೈಟಿಗೆ ಹೋಗ್ಬೇಕು. ಇದು ಯಾವ್ದಂದ್ರೆ ಇಂಡಸ್ಟ್ರಿಯಲ್ ಏರಿಯಾ ರೋಡು, ಹೊರಗೆ ಹೋದ್ರೆ ಮೇನ್ ರೋಡು. ಅಲ್ಲಿಂದ ಒಂದ್ ಮೂರ್ ಕಿಲೋಮೀಟರ್ ಹೋದ್ರೆ ಹೈವೇ ರೋಡ್ ಸಿಕ್ಬಿಡ್ತದ ನಮ್ಗೆ. ಅಲ್ಲಿಂದ ಸಿಲ್ವಾಸಾಗ ಹೋಗಿ ಡೀಸೆಲ್ನಾಗ, ಅಲ್ಲ ಡೀಸೆಲ್ ಅಂತ ಗುರು, ಬಂಕಲ್ಲಿ ಡೀಸೆಲ್ ಹಾಕಿ ಅಲ್ಲೇ ಆಲ್ಟ್ ಮಾಡೋಣ. ಇನ್ನ ಮ್ಯಾಗಲ್ ಮಾಲ್ಗೆ ಬೆಳಗ್ಗೆ ಹೇಳ್ತಂದರೆ ಸೀದಾ ಬಂಕಿಗೆ ಹೋಗಿ ಸಿಗನ್ ಬನ್ನಿ. ಕೊಚ್ಚಿನಿಗೆ ಲೋಡ್ ಬಂದಿತ್ತು ಗುರು, ಕೊಚ್ಚಿನಿಗೆ ಹೋಗ್ಬೇಕಂತಿದ್ದೆ. ಮಂಗಳೂರಲ್ಲಿ ಫುಲ್ ಮಳೆ. ಕೊಚ್ಚಿನಿಗೆ ಇಪ್ಪತ್ತೈದು ಟನ್ ಇತ್ತು, ಮಣಪುರಂಗೆ ಹತ್ತು ಟನ್ ಇತ್ತು. ಅವೆರಡ್ ಮಾಲು ಹಾಕೊಂಡು ಹೋಗ್ಬೋದಾಗಿತ್ತು. ಕೊಚ್ಚಿನಿಗೆ ನಾನು ಹೋಗೋಣ ಅಂತ ಇದ್ದೆ, ಮಳೆ ಬೇರೆ ಇತ್ತು. ಆ ಹುಬ್ಳಿ ಬೆಳಗಾಂ ಗಾಡರು, ಆ ಗೋಕಾಕ್ ಗಾಡರು, ಕೇರಳ ಮಂಗಳೂರು, ಕೇರಳ ಮಂಗಳೂರು ಅನ್ನೋರು. ಯಾರೋ ಫೋರ್ಟೀನ್ ವೀಲರ್ ನಾನೇ ಹೋಗ್ತೀನಿ ಅಂದ, ಹೋಗ್ಬಿಡಪ್ಪ ಅತ್ಲಾಗ ಅಂತಂದೆ. ಮತ್ತೆ ಅಲ್ಲಿ ಮಂಗಳೂರಲ್ಲಿ ನಾವು ಟ್ರಾನ್ಸ್ಪೋರ್ಟಿಗೆ ಫೋನ್ ಮಾಡಿದ್ರು, ಫುಲ್ ಮಳೆ ಐತೆ, ಲೋಡಿಂಗ್ ಇಲ್ಲ ಏನಿಲ್ಲ ಅಂದ್ರು. ಅದಕ್ಕೆ ಮತ್ತೇನ್ ಲೋಡ್ ಮಾಡೋದು, ಈಗ ಹೋದ್ರೆ ಅಲ್ಲಿ ಲೋಡಿಂಗ್ ಇದ್ರೆ ಮಾತ್ರ ಹೋಗ್ಬೇಕು, ಲೋಡಿಂಗ್ ಇಲ್ಲ ಅಂದ್ರೆ ಹೋಗಿ ಏನು ಪ್ರಯೋಜನ ಇಲ್ಲ. ಸುಮ್ನೆ ಅಲ್ಲಿ ಹೋಗಿ ಸಮುದ್ರ ನೋಡ್ಕೊಂಡ್ ಕುತ್ಕೊಳ ಅದಕ್ ಬರಲ್ಲ. ಈಗ ಹೋಗಿ ಕೊಚ್ಚಿನ್ ಖಾಲಿ ಮಾಡಿ ಬಂದ್ರೆ ಮಂಗಳೂರಲ್ಲಿ ಲೋಡಿಂಗ್ ಇಲ್ಲ ಅಂದ್ರು, ಅದಕ್ಕೆ ಹೋಗ್ಲಿಲ್ಲ. ಬೆಂಗಳೂರಿಗೆ ಇದು ಎಲ್ಲಿಗೆ ಲೋಡ್ ಅಂದ್ರೆ ವೈಟ್ ಫೀಲ್ಡ್ಗೆ ಇಪ್ಪತ್ತೈದು ಟನ್, ಇನ್ನು ಹತ್ತು ಟನ್ ಮ್ಯಾಲೆ ಎಲ್ಲ ಹಾಕ್ತಾರ ಗೊತ್ತಿಲ್ಲ. ನೆಲಮಂಗ್ಲ ದಾಬಸ್ಪೇಟೆ ಆದ್ರೆ ಚೆನ್ನಾಗೆ ಹಾಕಿದ್ರೆ, ಯಾಕಂದ್ರೆ ಹಿಂಗೆ ಖಾಲಿ ಮಾಡಿ ಹೊರಗಿದ್ದ ಹೋಗ್ಬಿಡ್ಬೋದು. ನೋಡೋಣ ಬನ್ನಿ ಎಲ್ಲಿಗೆ ಹಾಕ್ತಾರ ಅಂತ ಹೇಳಿ ಬೆಳಗ್ಗೆ ಗೊತ್ತಾಗುತ್ತೆ. ಇವಾಗ ಎದ್ದು ಟ್ಯಾಂಕ್ ಫುಲ್ ಮಾಡಿಸ್ಕೊಂಡು ಆಫೀಸ್ ಹತ್ರ ಹೋಗ್ತಾ ಇದೀನಿ. ರಾತ್ರಿ ಒಬ್ರು ಇವರು ಟ್ರಾನ್ಸ್ಪೋರ್ಟ್ನವ್ರು ಫೋನ್ ಮಾಡಿ ಅಲ್ಲೇ ಬಂಕ್ನಾಗಿರು ಫೋನ್ ಮಾಡಿ ಕರಿತೀನಿ ಅಂತ ಹೇಳಿದ್ರು. ಮತ್ತೆ ಬೆಳಗ್ಗೆ ಫೋನ್ ಮಾಡಿ ಆಫೀಸ್ ಹತ್ರ ಬಾ, ಇಲ್ಲಿದ್ದಾನೆ ಲೋಡ್ ಮಾಡಿಸ್ತೀನಿ ಅಂತಂದ್ರು. ಮತ್ ರಾತ್ರಿ ಗಾಡಿ ನಂಬರ್ ಮೆಸೇಜ್ ಮಾಡಿದ್ದಿಲ್ಲ. ಇವಾಗ ಗಾಡಿ ನಂಬರ್ ಮೆಸೇಜ್ ಮಾಡ್ರಿ ಅಂತ ಹೇಳಿದೆ, ಮೆಸೇಜ್ ಮಾಡಿದ್ರು. ಇದೇ ನೋಡಿ ಬಂಕು ಸಿಲ್ವಾಸದಾಗಿರೋದು. ಇಲ್ಲೇ ಬಂದು ಡೀಸೆಲ್ ಹಾಕ್ಸ್ಕೊಂಡು ಹೋಗೋದು. ಇಲ್ಲಿ ಒಳಕ್ ಬರ್ಬೇಕಂದ್ರೆ ಟೋಲ್ ಗೇಟ್ ಕಟ್ಟಿ ಬರ್ಬೇಕು. ಆ, ಗುಜರಾತಿಂದ ಸಿಲ್ವಾಸಾಗ್ ಬರ್ಬೇಕಂದ್ರೆ ಆ, ಖಾಲಿ ಗಾಡಿ ಬಂದ್ರೆ ಏನಿಲ್ಲ, ಲೋಡ್ ಗಾಡಿ ಬಂದ್ರೆ ಟೋಲ್ ಗೇಟ್ ಕಟ್ಟಿ ಬರ್ಬೇಕು. ಅದು ಕ್ಯಾಶು, ಫಾಸ್ಟ್ಯಾಗ್ ಎಲ್ಲ ನಡೆಯಲ್ಲ.
ಹೋಗಕ್ ಒಂದಂತೆ, ಬರಕ್ ಏನಿಲ್ಲ. ನಾನು ನಿನ್ನೆ ಬ- ರಾತ್ರಿ ಬರ್ಬೇಕಾದ್ರೆ ಕೇಳ್ಕೊಂಡೆ ಬಂದಿದ್ದು. ಇವಾಗ ಆಫೀಸ್ ಹತ್ರ ಹೋಗಿ ಸಿಗನ್ ಬನ್ನಿ. ಆಫೀಸ್ ಹತ್ರ ಹೋದ್ರೆ ಗೊತ್ತಾಗುತ್ತೆ ಎಲ್ಲಿ ಕಳಿಸ್ತಾರೆ ಏನು ಅಂತೇಳಿ. ಪಾರ್ಸಲ್ಗೆ ಹತ್ತು ಟನ್ ಕೂರ್ತತೋ ಇಲ್ಲ ಇದ್ರ ಮೇಲೆ ನೋಡೋಣ. ಒಂದು ಐದು ಟನ್ ಹಾಕೋಷ್ಟೊತ್ತಿಗೆ ಹೆಚ್ಚಾಗ್ಬಿಡ್ತು. ಯಾವ್ದನ್ನ ವೆಯ್ಟ್ ಮಾಲ್ ಇದ್ರೆ ಒಂದು ಹತ್ತು ಟನ್ ಕೂರಿಸ್ಬೋದೇನೋ ನೋಡೋಣ ಬನ್ನಿ. ಹೋಗಿ ಆಫೀಸ್ ಹತ್ರ ಸಿಗೋಣ ಬನ್ನಿ. ನಿಲ್ಸಿದ ಪಾರ್ಕಿಂಗಿಗೆ ಬಂದು ನಿಲ್ಸಿದೆ. ಕೆಸರು ಅಂದ್ರೆ ಕೆಸರು ಗುರು, ಇಳಿದು ಓಡಾಡಕ್ ಆಗಂಗಿಲ್ಲ ಅಷ್ಟು ಕೆಸರು. ನೋಡಿ, ಕೆಸರಾಗೆ ನಿಲ್ಸಿರೋದು ಗಾಡಿ. ಹೈಟು ಕ್ಯಾಬಿನ್ ಲೆವೆಲ್ ಐತೆ ಅಷ್ಟೇ. ಇದ್ರ ಮೇಲೆ ಹನ್ನೊಂದು ಹನ್ನೊ ಹತ್ತು ಹನ್ನೊಂದು ಟನ್ ಮಾಲ್ ಹೆಂಗೆ ಕುಂದ್ರಿಸ್ತಾನ ನೋಡೋಣ, ಹೋಗಿ ಕೇಳೋಣ. ನನಗೆ ಬೇಕಾಗಿರೋದು ಹನ್ನೊಂದು ಟನ್ನು, ಇಪ್ಪತ್ನಾಲ್ಕು ಟನ್ ಐತೆ. ನೋಡೋಣ ಬನ್ನಿ, ಆಫೀಸಕ್ಕೆ ಹೋಗೋಣ. ಫಸ್ಟ್ ಪಾರ್ಕಿಂಗಿನ ಚೀಟಿ ತಗೊಳೋಣ. ದೊಡ್ಡ ಜಡಿ ನನ್ನ ಮಗ ಪಾರ್ಕಿಂಗ್ ನಾನು ಚೀಟಿ ತಗೊಳೋಣ ಬನ್ನಿ. ನಿನ್ನೆಯಿಂದ ಇಲ್ಲೇ ಪಾರ್ಕಿಂಗ್ನಾಗ ನಿಂತಿದ್ದೀನಿ. ನಿನ್ನೆ ಮಾಲ್ ಹಾಕ್ಕೊಂಬರುವಂತಂತ ಹೇಳಿ ಮಧ್ಯಾಹ್ನ ತನಕ ನಾನು ನಿಲ್ಸಿದ್ರು. ಮೂರು ಗಾಡಿ ಇದಾವೆ, ಕರೀತಾರೆ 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 ಅಂತೇಳಿ, ಆದರೂ ಕರೀಲಿಲ್ಲ. ರಾತ್ರಿ ಎಂಟು ಗಂಟೆವರೆಗೂ ಕಾಯಿಸಿದ್ರು. ಇವಾಗ ಕರೀತಾರೆ, ಇವಾಗ ಕರೀತಾರೆ, ಇವಾಗ ಕರೀತಾರೆ ಅಂತೇಳಿ. ನನಗೇನು ಕರೀತಾರೆ ಅನ್ನೋದು ನಂಬಿಕೆ ಇರಲಿಲ್ಲ. ಯಾಕಂದರೆ ಎಂಟು ಗಂಟೆ ಆದರೆ ಮುಗೀತು. ಆವಾಗಿದ್ದು ಅಣ್ಣ ಏನಣ್ಣ ಅಂತ ಕೇಳಿದರೆ, ಇಲ್ಲ ಕರೀತಾರೆ, ನಾನು ಹೇಳ್ತೀನಿ ಕಳಿಸ್ತೀನಿ ಅಂತಂದ. ಹೋಗಿದ್ದು ನಾನು ಹೇಳ್ದೆ, ಅಣ್ಣ ಲೋಡ್ ಆಗ್ತತ್ತಂದ್ರೆ ಇಲ್ಲಿ ಕಾ ಇರ್ತೀನಿ, ಇಲ್ಲಾಂದರೆ ಸುಮ್ಮನೆ ಇಲ್ಲಿ ಕುತ್ಕೊಂಡು ಏನು ಮಾಡೋಣ ಅಂತೇಳಿ ಗಾಡಿಗೆ ಬಂದೆ. ರಾತ್ರಿ ಗಾಡಿಗೆ ಬಂದು ಊಟ ಮಾಡಿ ಮಕ್ಕೊಂಡೆ. ಇವಾಗ ಎದ್ದು ಮಖ ಗಿಖ ತೊಳ್ಕೊಂಡು ಟೀ ಕುಡಿದು ಬಂದೀನಿ. ಇನ್ನು ಹತ್ತು ಗಂಟೆ ಆಗಿಲ್ಲ, ಹತ್ತು ಗಂಟೆಗೆ ಆಫೀಸ್ ಓಪನ್ ಮಾಡೋದು. ಆಫೀಸ್ನಾಗ ಹೋಗೋಣ, ಆಫೀಸ್ನಾಗ ಹೋಗಿ ಕೇಳೋಣ, ಏನಣ್ಣ ಇವತ್ತು ಲೋಡ್ ಮಾಡಿಸ್ತೆ ಹೆಂಗೆ ಹೇಳ್ತೀಯ ಅಂತ, ಹೆಂಗಣ್ಣ ಅಂತಂದು ಕೇಳೋಣ. ಈ ಪಾಟ್ ಲೋಡ್ ತುಂಬಿದ್ರೆ ಬರೀ ಇದೇ ಹಣೆ ಬರ. ಒಂದು ಲೋಡ್ ಮಾಡ್ಕೊಬಂದು ಕಾಯ್ಬೇಕು. ಹಗ್ಲೆಲ್ಲ ಹಗ್ಗ ಹಾಕು, ಟಾರ್ಪಲ್ ಹಾಕು, ತೆಗಿ, ಬಿಚ್ಚು. ಇವಾಗ ಹಗ್ಗ ಟಾರ್ಪಲ್ ಹಾಕ್ಸ್ಕೊಬಂದಿನಿ ಅಲ್ಲಿ ಐನೂರು ರೂಪಾಯಿ ಕೊಟ್ಟು. ಮತ್ತೆ ಇಲ್ಲೋಗಿ ತೆಗಿಬೇಕು, ಮತ್ತೆ ಅವ್ರ ಹತ್ರನೂ ಒಂದು ಐನೂರು ಆರುನೂರು ರೂಪಾಯಿ ಕೊಟ್ಟು ಮತ್ತೆ ಹಾಕ್ಸ್ಕೊಂಬರ್ಬೇಕು. ಮತ್ತೆ ಅನ್ಲೋಡ್ ಮಾಡ್ತೀನ, ಅಲ್ಲೊಂದು ಸಲ ತೆಗಿಬೇಕು, ಮತ್ತೆ ಇನ್ನೊಂದು ಕಡೆ ಹೋಗ್ಬೇಕು, ಮತ್ತೊಂದು ಸಲ ಟಾರ್ಪಲ್ ಹಾಕ್ಬೇಕು. ಬರೀ ಇದೇ ರಂಕ್ಲಾಗ್ಬಿಡ್ತೈತೆ ಡಬಲ್ ಲೋಡು. ಒಬ್ರು ಇದ್ದರೆ ಡಬಲ್ ಲೋಡೆ ತುಂಬಕ್ಕೆ ಹೋಗ್ಬಾರ್ದು. ಸಿಂಗಲ್ ಲೋಡ್ ಇತ್ತು ಗುರು, ಹಿಂದೂಪುರಿ ಪೌಡ್ರು ಮೊನ್ನೆ ತುಂಬ್ಕೊಂಡು ಹೋಗಿದ್ನಲ್ಲ ಅದನ್ನೇ. ಅವ್ರಿಗೆ ಟ್ರಾನ್ಸ್ಪೋರ್ಟ್ನವ್ರಿಗೆ ಕೇಳಿ ಕೇಳಿ ಸಾಕಾಯ್ತು. ನಾನು ಲೋಡಿಗೆ ಹೋಗ್ಬೇಕಾದ್ರೆ ಹೇಳ್ತಾರೆ, ಅಲ್ಲಿ ಗಾಡಿ ನಂಬರ್ ಕೊಟ್ಟಿದ್ದೀವಿ, ಅವ್ರ ಪಾರ್ಟಿ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಹೇಳ್ತಾರೆ, ಅಯ್ಯೋ ಹಿಂದೂಪುರಿ ಪೌಡ್ರ್ ಇತ್ತು, ಯಾರಾದರೂ ಹೋಗ್ತೀರಾ ಹೋಗ್ತೀರಾ ಅಂತಂದು. ನಾನು ಹೋಗ್ತೀನಿ ಅಂದರೆ ನಿನಗೆ ಆಲೇ ಅಲ್ಲಿ ನಂಬರ್ ಕೊಟ್ಬಿಟ್ಟಿದ್ದೀನಿ, ನೀನು ಆ ಕಡೆ ಹೋಗು ಅಂತಂದರು. ಬೇಜಾರಾಯ್ತು. ಹೋದೆ. ಹಿಂದೂಪುರಿ ಪೌಡ್ರು ಲೋಡ್ ಮಾಡಿದರೆ ಇವತ್ತು ಬೆಳಿಗ್ಗೆ ಆರಾಮಾಗಿ ನಮ್ಮೂರಲ್ಲಿ ಇರ್ತಿದ್ದು ನಾನು. ಹ್ಞೂ ಇವತ್ತು ಗುರುವಾರ ಗುರು, ಗುರುವಾರ ಕರೆಕ್ಟಾಗಿ ನಮ್ಮೂರಲ್ಲಿ ಇರ್ತಿದ್ದು ನಾನು. ಅದೇನು ಮಾಡ್ತೀರಾ, ಇಲ್ಲೇ ಇದ್ದೀನಿ. ಹೋಗೋಣ ಆಫೀಸ್ನಾಗ ಹೋಗಿ ನೋಡೋಣ ಬನ್ನಿ. ಲಾಕ್ ಮಾಡ್ಕೊಂಡು ಹೋಗೋಣ ಗಾಡಿನ, ಏನು ಹೇಳ್ತಾರೋ ಏನೋ. ಪಾರ್ಕಿಂಗ್ ಫುಲ್ ಕೆಸರಾಗ್ಬಿಟ್ಟತೆ, ಹಿಂದ್ಲ ಅಷ್ಟು ದಾರಿ ಐತೆ.
ಅಲ್ಲೇ ಹೋಗಿ ಮೇಲೆ ತಂದು ಬನ್ನಿ. ಇಲ್ಲಿ ನಾಸಿಕ್ ರೋಡ್ನಾಗ ಬಂದು ಐದು ಟನ್ ಪೈಪ್ ಇತ್ತು, ಲೋಡ್ ಮಾಡ್ತಾ ಇದ್ದೀನಿ ತುಮಕೂರಿಗೆ. ಪೇಪರ್ ಬಂಡ್ಲ ಮೇಲೆ ಇಡಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ಮೂರು ಪೈಪ್ ಹಾಕಿದ್ರೆ, ಮೂರು ಬಂಡ್ಲ್ ಹಾಕಿದ್ರೆ ಆತು. ಇನ್ನು ಐದು ಟನ್ ಮಾಲ್ ಎಲ್ಲಿಂದ ಹಾಕ್ತಾರೋ ನೋಡೋದು. ಒಂದು ಸಾಯಂಕಾಲ ತನಕ ನೋಡ್ತೀನಿ, ಸಿಕ್ತಂದ್ರೆ ಹಂಗಾತು, ಇಲ್ಲಾಂದ್ರೆ ಇಪ್ಪತ್ತ ಮೂವತ್ತು ಟನ್ನಿಗೆ ಹೋಗ್ಬಿಡೋದೆ ಕಚ್ಕೊಂಡು ಊರ್ ಕಡೆಗೆ. ಹೇಳೋದು ಸಾವ್ಕಾರ ಸಾಯಂಕಾಲ ಇಲ್ಲ ಅಣ್ಣ ಮಾಲ್ ಸಿಗಲ್ಲ ಅಂತೇಳಿ. ಇವಾಗ ಹಿಂದೆ ತೂಕ ಕಮ್ಮಿ ಆಗ್ಬಿಡ್ತೈತೆ, ಎಲ್ಲ ಮುಂದಕ್ಕೆ ಇಡಿಸ್ತಾ ಇದ್ದೀನಿ. ಇನ್ನು ಐದು ಟನ್ ಸಿಕ್ಕರೆ ಚೆನ್ನಾಗೈತೆ. ಹಿಂದೆ ಫುಲ್ಲು ಇಲ್ಲಿದೆ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿಂದ ಇತ್ಲಾಗ ಹಿಂದೆ ಐದು ಟನ್ ಹಾಕಿದ್ರೆ ಮುಂದೆ ಇದು ವೇಟ್ ಕಮ್ಮಿ ಆಗುತ್ತೆ. ಆದಷ್ಟು ಮಾಲ್ ಹಿಂದಕ್ಕೆ ಹಾಕ್ಸ್ಕೊಳ್ಳೋಣ. ಇವಾಗ ಲೋಡ್ ಮಾಡಿ ಅವನಿಗೆ ಹೇಳಿದ್ದೀನಿ, ಒಂದು ಸ್ವಲ್ಪ ಹಗ್ಗ ಟಾರ್ಪಲ್ ಹಾಕ್ಕೊಡು ಮಾರಾಯ ಅಂತೇಳಿ. ಹಾಕ್ಕೊಡ್ತೀನಿ ಅಂದಿದ್ದಾನೆ. ಹಾಕ್ಸ್ಕೊಂಡು ಸ್ನಾನ ಮಾಡೋಣ. ನಮ್ಮ ನಮ್ದು ಸ್ಥಿತಿ ಹೆಂಗಾಗೈತೆ ನೋಡಿ, ಫುಲ್ ಬೆವ್ರು ನೀರು ಬಿಸಿಲಿಗೆ, ಬಿಸಿಲಿಲ್ಲ ಅಷ್ಟು ಸೆಕೆ. ಮೇಲೆ ಹೋಗಿ ನಮ್ಗೆ ಹೆಂಗ್ ಬೇಕಂಗೆ ಇಡಿಸ್ಕೊಳ್ಳೋಣ ಬನ್ನಿ. ಫಸ್ಟ್ ಐಟನ್ನು ಪೈಪ್ ಲೋಡ್ ಮಾಡ್ಕೊಂಡು ಇನ್ನೊಂದು ಐಟನ್ ಇಲ್ಲೇ ಐತೆ, ಅದು ಎಲ್ಲಿಗೆ ಅಂದ್ರೆ ಧಾರವಾಡಕ್ಕೆ, ಧಾರವಾಡಕ್ಕೆ ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಏನ್ ಮಾಡ್ತಾರ, ಬೆಂಗಳೂರು ತುಮಕೂರು ಅಂದ್ರೆ ಸಿಗ್ಲಿಲ್ಲ. ಇವಾಗ ಅದು ಸಿಗತಕ್ಕಂಗೆ ಕಾದ್ಕೊಂಡ್ ಕುತ್ಕೊಳಕ್ ಆಗಲ್ಲ, ಯಾವ್ದು ಸಿಗ್ತತ್ ಅದನ್ನೇ ಹತ್ಕೊಂಡು ಹೋಗ್ಬೇಕು. ಪೊಸಿಷನ್ ಸರಿ ಇಲ್ಲ ನಮ್ಗೆ, ಐದು ಟನ್ ಮಾಲ್ ಸಿಗಲ್ಲ ಬೆಂಗಳೂರಿಗೆ. ಇದನ್ನ ಇಳ್ಸಕ್ಕೆ ಮೂರ್ ದಿವಸ ಆಗ್ತತೆ. ಒಂದ್ ದಿವ್ಸಕ್ಕೆ ಎರಡು ಡೆಲಿವರಿ ಕೊಡ್ಬೋದು. ಎಲ್ಲಿಗಂದ್ರೆ ಬೆಂಗಳೂರು ತುಮಕೂರು. ಇದು ಧಾರವಾಡ ಒಂದ್ ಖಾಲಿ ಮಾಡಿ ಒಂದ್ ದಿವಸ ಸೀದಾ ಹೋಗ್ಬೇಕು. ನೋಡೋಣ ಫಸ್ಟ್ ಯಾವ್ದು ಸಿಗ್ತತೋ. ಅಲ್ಲ, ಫಸ್ಟ್ ಧಾರವಾಡ ಖಾಲಿ ಮಾಡಿ ಆಮೇಲೆ ಹೋಗೋಣ. ಇಲ್ಲಿ ಐಟನ್ ಐತೆ, ಬನ್ನಿ ಹೋಗೋಣ. ನಾಸಿಕ್ ರೋಡಾಗ ಫುಲ್ ನೆಗಡಿ ಆಗ್ಬಿಟ್ಟತ್ ಗುರು, ಸ್ನಾನ ಮಾಡಿ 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 ತಣ್ಣೀರಾಗೆ. ಬನ್ನಿ ಹೋಗೋಣ. ಐಟನ್ ಹಾಕೊಂಡು ಹಾಕೋಣ ಅಂತೇಳಿ ಬಂದೆ ಇಲ್ಲಿ ಶ್ರೀನಿವಾಸ ರೋಡ್ ಲೈನ್ಸಿಗೆ. Daily parcel service Vapi to Hyderabad, Secunderabad, Balanagar, Nichuram, Kothagudem, Bengaluru, Chennai, Salem, Coimbatore, Thrissur, ಈ ರೋಡ್ ಎಲ್ಲ ಇರುತ್ತಂತೆ ನೋಡಿ. ಅವ್ರಿಗೆ ಹೇಳ್ಬಿಟ್ಟೆನ್ ಬಿಚ್ಚ ಬಿಚ್ಚಾಕ್ರಂತೇಳಿ. ಫುಲ್ ಸೆಕೆ ಆಗ್ತೈತೆ, ಅವರು ಬಿಚ್ಚ ಹಾಕ್ತಾರೆ. ನೋಡೋಣ ಬನ್ನಿ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೋ ಏನೋ ಅಂತೇಳಿ. ಗುರು, ಇದು ನೆಲಮಂಗ್ಲಾಗ ಲೋಡ್ ಮಾಡ್ತಿರೋದು ನಾನು ಐಟನ್ನು ನೋಡಿ. ಎಲ್ಲ ಮ್ಯಾಲೆ ಜೋಡಿಸ್ಬಿಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಪೈಪ್ ಇರೋದು ತುಮಕೂರಿಗೆ ಇಳಿಸ್ಬೇಕು, ಅದ್ರ ಮೇಲೆ ಹಾಕಿದ್ದಾರೆ. ಜಾಗ ಇಲ್ಲ, ಏನು ಮಾಡಂಗಿಲ್ಲ, ಹಾಕ್ಕೊಂಡು ಹೋಗ್ಬೇಕು ನಾವು. ಮಾಲ್ ಕಮ್ಮಿ ಆಗುತ್ತೆ. ಹುಬ್ಳಿಗಿತ್ತು ಐಟನ್ನು, ಹುಬ್ಳಿಗೆ ಹೋಗಿ ಬಂದರೆ ಒಂದು ದಿವಸ ವೇಸ್ಟ್ ಆಗುತ್ತೆ. ಇದಾದರೆ ಇದು ಎರಡು ಡೆಲಿವರಿ ಒಂದು ದಿವಸ ಇಳಿಸ್ಬೋದು. ಇನ್ನೊಂದು ಸೋಮವಾರ ಅನಿಸುತ್ತೆ ಇದು ಪೇಪರ್ ಬಂಡ್ಲು. ಅವರು ಗಾಡಿ ಬೇಕು ಬೇಗ ಬನ್ನಿ ಬನ್ನಿ ಅಂತಿದ್ದಾರೆ, ಬನ್ನಿ ಅಂತ ಫೋನ್ ಮಾಡ್ತಿದ್ದಾರೆ.
ಇಲ್ಲಿ ಘಾಟಲ್ಲಿ ಜಾಮ್ ಆಗಿದ್ದು ಗ್ರೂಪಲ್ಲಿ ಒಂದು ವಿಡಿಯೋ ಬಂದಿತ್ತು. ಆ ಗುರು ಆ ವಿಡಿಯೋ ಕಳಿಸಿದ್ದೀನಿ ಅವ್ರಿಗೆ. ಫುಲ್ ಜಾಮ್ ಆಗಿದೆ, ಬರೋಕ್ಕಾಗ್ತಾ ಇಲ್ಲ ಅಂತೇಳಿ. ಇದನ್ನ ಹಾಕ್ಕೊಂಡು ಹೋಗೋದು. ಇದು ಹಿಂದೆ ಹೈಟ್ ಮಾಡಕ್ಕೆ ಹೇಳಿದ್ದೀನಿ ಇವ್ರಿಗೆ. ಎಷ್ಟು ಹೈಟ್ ಮಾಡ್ತಾರೋ ನೋಡೋಣ. ಈಚೆ ಪೂರ ಹೈಟ್ ಕರೆದು ಹೈಟ್ ಮಾಡಿದ್ಮೇಲೆ ಹಗ್ಗ ಟಾರ್ಪಲ್ ಹಾಕಕ್ಕೆ ಇವ್ರಿಗೆ ಹೇಳಿದ್ದೀನಿ. ಲೋಡ್ ಆದ್ಮೇಲೆ ಸಿಗೋಣ ಬನ್ನಿ.
खत्म, bye bye, tata, good bye, गया.